ಎ I ನಮ್ಮ ಮೆದುಳು ಮಾಡೋ ಕೆಲಸನ ಒಂದು ಮಷೀನಿಂದ ಮಾಡಿಸಿದ್ರೆ, ನಾವು ಯೋಚನೆ ಮಾಡಿ ಯಾವುದಾದ್ರೂ ಕೆಲಸ ಮಾಡಿದ್ರೆ ನ್ಯಾಚುರಲ್ ಇಂಟೆಲಿಜೆನ್ಸ್. ಅದೇ ಆ ಕೆಲಸನ ಒಂದು ಮಷೀನಿಂದ ಮಾಡಿಸಿದ್ರೆ Artificial intelligence. ಬನ್ನಿ, ಏನಿದು Artificial intelligence ಎ I ಅರ್ಥ ಮಾಡ್ಕೊಳ್ಳೋಣ. ಎ ಐ ಒಂದು ರೀತಿಯ ಸ್ಮಾರ್ಟ್ ತಂತ್ರಜ್ಞಾನ. ನಮ್ಮ ಮನುಷ್ಯನ ಮೆದುಳು ಯಾವ ರೀತಿ ಕೆಲಸ ಮಾಡುತ್ತೋ ಅದೇ ರೀತಿ ಕಂಪ್ಯೂಟರ್ಗಳಿಂದ ಮಾಡಿಸೋದು. ನಮ್ಮ ಮೆದುಳು ಯಾವ ರೀತಿ ಕಲಿಯುತ್ತೆ ಮತ್ತು ಕಲ್ತಿರೋದ್ರಿಂದ ಯೋಚನೆ ಮಾಡಿ ಯಾವ ರೀತಿ ಕೆಲಸ ಮಾಡುತ್ತೋ ಅದೇ ರೀತಿ ಕಂಪ್ಯೂಟರ್ಸ್ಗೂ ಒಂದು ಕೃತಕ ಮೆದುಳು ಕೊಟ್ಟು ಆ ಮೆದುಳಿಗೆ ನಿರ್ದಿಷ್ಟ ಕೆಲಸಗಳನ್ನು ಕಲಿಸೋದು. ಈ ಎ ಐಯನ್ನು ಮೇನಾಗಿ ಎರಡು ವಿಭಾಗವನ್ನಾಗಿ ವಿಂಗಡಿಸ್ಬೋದು. ಒಂದು ವೀಕ್ ಎ ಐ ಅಂದರೆ ದುರ್ಬಲ ಎ ಐ ಮತ್ತು ಬಲಿಷ್ಠ ಎ ಐ. ದುರ್ಬಲ ಎ ಐ ಏನಿದ್ರೂ ನಿರ್ದಿಷ್ಟ ಕೆಲಸ ಮಾಡೋಕ್ಕಷ್ಟೇ ರೆಡಿ ಮಾಡಿರ್ತಾರೆ. ಉದಾಹರಣೆಗೆ ಚೆಸ್ ಆಡೋದು, ಸ್ಪ್ಯಾಮ್ ಇಮೇಲ್ಗಳನ್ನು ಕಂಡುಹಿಡಿಯೋದು, ನಾವು ಟೈಪ್ ಮಾಡಬೇಕಾದ್ರೆ ನೆಕ್ಸ್ಟ್ ವರ್ಡ್ನ ಗುರ್ತಿಹಿಡಿಯೋದು. ಈ ರೀತಿಯ ಎ ಐಗೆ ನಮ್ಮಷ್ಟು ಸ್ವತಂತ್ರವಾಗಿ ಯೋಚನೆ ಮಾಡಿ ಕೆಲಸ ಮಾಡೋಕ್ಕಾಗಲ್ಲ. ಇನ್ನು ಸ್ಟ್ರಾಂಗ್ ಎ ಐ ಅಂದರೆ ಬಲಿಷ್ಠ ಎ ಐ. ಈ ಥರದ ಎ ಐಗೆ ಸಾಮಾನ್ಯ ಬುದ್ಧಿ ಇರುತ್ತೆ. ಅಂದರೆ ಇದು ಸ್ವತಂತ್ರವಾಗಿ ಯೋಚಿಸಬಹುದು, ಕಲೀಲೂಬಹುದು ಮತ್ತು ಸಮಸ್ಯೆಗಳನ್ನು ಪರಿಹರಿಸಬಹುದು. ಈ ರೀತಿಯ ಎ ಐ ಸ್ವಯಂ ಪ್ರಜ್ಞೆ ಹೊಂದಿರುತ್ತೆ ಮತ್ತು ತನ್ನ ಸುತ್ತಮುತ್ತಲಿನ ಪ್ರಪಂಚ ಅರ್ಥ ಮಾಡ್ಕೊಳ್ಳುತ್ತೆ. ಈ ರೀತಿಯ ಸ್ಟ್ರಾಂಗ್ ಎ ಐ ಇನ್ನು ಸೈದ್ಧಾಂತಿಕ ಕಲ್ಪನೆ ಅಷ್ಟೆ. ನಾವೇನು ಇವಾಗ ಎ ಐ ನೋಡ್ತಾ ಇದ್ದೀವಿ, ಇದೊಂದು ವೀಕ್ ಎ ಐ ಅಷ್ಟೆ. ಸ್ಟ್ರಾಂಗ್ ಎ ಐನ ಮಾಡೋದಕ್ಕೆ ಫಸ್ಟು ನಮ್ಮ ಮೆದುಳು ಹೆಂಗೆ ಕೆಲಸ ಮಾಡುತ್ತೆ ಅಂತ ಪೂರ್ತಿಯಾಗಿ ಅರ್ಥ ಮಾಡ್ಕೋಬೇಕು. ಇನ್ನು ನಮ್ಮ ಮೆದುಳು ಹೆಂಗೆ ಕೆಲಸ ಮಾಡುತ್ತೆ ಅಂತ ಅರ್ಥ ಮಾಡ್ಕೊಳ್ಳೋದು ತುಂಬ ಇದೆ. ಇವಾಗ ಎ ಐ ತುಂಬ ಸ್ಪೀಡಾಗಿ ಬೆಳೀತಾ ಇದೆ. ನಾವು ಇನ್ಮೇಲೆ ಇದ್ರ ಜೊತೆ ಸೇರ್ಕೊಂಡು ಕೆಲಸ ಮಾಡಬೇಕು. ನೀವೇನು ಯೋಚನೆ ಮಾಡ್ತೀರಾ ಎ ಐ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ. ಇದೇ ತರಹದ ವೀಡಿಯೋಸ್ಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ವೀಡಿಯೋನ ಲೈಕ್ ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ಸಿಗೋಣ.